ಏನ್ ಟ್ಯಾಲೆಂಟ್ ಐತ್ರಿ? ಮಿಮಿಕ್ರಿ ಮಾಡ್ತೀರಿ?
ಹಾಂ ರೀ ಸರ್, ಅವಾಗ ಅವಾಗ ಮಾಡ್ತಿರ್ತೀನಿ ರೀ.
ಹೌದ್ರಿ? ಏ ಬರ್ಲಿ ಜೋರದ ಚಪ್ಪಾಳಿ ಮಿಮಿಕ್ರಿ ಕಲಾವಿದರು. ಹಾ, ಈ ಒಂದು ವೇದಿಕೆ ಮೇಲೆ ನಮ್ಮ ಜಾನಪದ ಲೋಕದಾಗ ಹೆಸರು ಮಾಡಿರ್ತಕ್ಕಂಥ ಬಾಳು ಬೆಳಗುಂದಿ ಅವ್ರು ಬಂದ್ರೆ ಹೆಂಗ ಮಾತಾಡ್ತಿದ್ರು? ಮಾಡ್ರಿ ಪ್ರಶ್ನೆ
ಎಲ್ಲಾರ್ದು ಮಾಡ್ತಿದ್ದೆ ನಾನು, ನೀನ್ ನೋಡಿ ನಕ್ ನಕ್ ಎಲ್ಲಾರು ಧ್ವನಿನೇ ಹೊಂಟು ಹೋದ್ವು ಆ ಕಡೆ.
ಎಲ್ಲ ಮಾಡ್ರಿ, ಬರ್ತದ ಹೋರ್ರಿ, ಮಾಡಿ ಮಾಡ್ರಿ. ಚಪ್ಪಾಳಿ ಹೊಡ್ರಿ, ಚಪ್ಪಾಳಿ ಹೊಡ್ರಿ. ಹಾ, ಈಗ ನೋಡ್ರಿ, ಧ್ವನಿ ಅನುಕರಣೆದೊಳಗೆ ಹೆಂಗಪ್ಪ ಅಂತಂದ್ರೆ ಸಿನಿಮಾ ಕಲಾವಿದರಾಗಿರ್ಬೋದು, ರಾಜಕೀಯ ಕಲಾವಿದರು ಎಲ್ಲರೂ ಮಾಡ್ತಾರ. ಆದ್ರೆ ನಮ್ಮ ಜಾನಪದ ಲೋಕದಾಗ ಜಾನಪದ ಕಲಾವಿದರ ಮಿಮಿಕ್ರಿ ಮಾಡೋರಂದ್ರೆ ನಮ್ಮ ಮುತ್ತು ಹಳ್ಳವರು. ಬರ್ಲಿ ಜೋರದ ಚಪ್ಪಾಳೆ. ಅವ್ರ ಮಿಮಿಕ್ರಿ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಇಷ್ಟ ಆಯ್ತು ಜೋರಾದ ಚಪ್ಪಾಳೆ ಹೊಡ್ರಿ, ಇಲ್ಲ ಬೇಡ, ತೊಂದರೆ ಇಲ್ಲ. Okay done. ಈಗ ಪರ್ಸು ಕೊಲ್ಲೋರು ಬಂದ್ರೆ ಹೆಂಗ ಮಾತಾಡ್ತಿದ್ರು? ಪರ್ಸು ಕೊಲ್ಲೋರು
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರಸು ಕೊಲ್ಲೂರು ಮಾಡುವ ಅನಂತ ಕೋಟಿ ನಮಸ್ಕಾರ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ, ಎಲ್ಲ ಕಲಾವಿದರಿಗೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ಲಿ ಅಂತೇಳಿ ಮಾಡ್ರಿ ಅಂತೇಳಿ ಎಲ್ಲರಲ್ಲೂ ಕೇಳ್ಕೊತೀನಿ.
ಯಾವ ಮಾತ್ರಿ ಅದ
ಮಾಮ.
ಆ ಈಗ ಫುಲ್ ಟ್ರೆಂಡಿಂಗ್ದಾಗ ಯೂಟ್ಯೂಬ್ದಾಗ ಆಮೇಲೆ ಇನ್ಸ್ಟಾಗ್ರಾಮ ಫೇಸ್ಬುಕ್ಕ ಎಲ್ಲ ಅವ್ರದ ಕಲಾ ಸಿಂಚನ ಮೆಲೋಡೀಸ್ ಪಾ. ಹ್ಞೂ ಇದು ನಮ್ಮ ಗೋಪಾಲ್ ಹೂಗಾರ್ ಸರ್ ಬಂದ್ರೆ ಹೆಂಗೆ ಮಾತಾಡ್ತಿದ್ರು? ಗೋಪಾಲ್ ಹೂಗಾರ್ ಸರ್.
ಹಾಂ, ಓಕೆ ಸರ್.
ಹಾ,
ಆ ಈ ಒಂದು ವೇದಿಕೆಯಲ್ಲಿ ಆ ಅಣ್ಣಾಜಿ ನಮ್ಗೆ ತುಂಬಾನೇ ಬಹಳನೇ ಖುಷಿ ಆಗತ್ತೆ ಅಣ್ಣಾಜಿ.
ಏ ಕ್ಯಾ ಮಾತ್ರೆ
ಯಾಕಂದ್ರೆ ಈ ಹೊಸೂರು ಗ್ರಾಮದಲ್ಲಿ ಇವತ್ತಿನ ವೇದಿಕೆಯಲ್ಲಿ ನಮ್ಮ ಸಂಜು ಬಸಯ್ಯ ಅಣ್ಣಾಜಿ ಅವರು ಬಂದಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಅಣ್ಣಾಜಿ ನಮ್ಗೆ ತುಂಬಾನೇ ಅಂದ್ರೆ ನೀವು ಕಾಮಿಡಿ ಕಿಲಾಡಿಯಲ್ಲಿ ಹೋದಾಗ ನಮ್ಗೆ ಯಾ
ಮಾಮ ಸೇಮ್ ಅವ್ರದಗತೇನ ಐತಿ ಒಂದು.
ಸಮರ. ಹಾ, ಮಾಡಿ ಸರ್, ಮಾಡಿ ಮಾಡಿ. ಹಾ,
ಉತ್ತರ ಕರ್ನಾಟಕದ ಒಬ್ಬ ಆ ಒಳ್ಳೆಯ ಪ್ರತಿಭೆ ನಮ್ಮ ಜೀ ಕನ್ನಡದಲ್ಲಿ ಬರ್ತಿದ್ದಾರೆ ಅಂದ್ರೆ ಅಣ್ಣಾಜಿ ಅದಕ್ಕಿಂತ ಖುಷಿ ನಮಗೆ ಬೇರೆ ಇಲ್ಲ ಅಣ್ಣಾಜಿ.
thank you sir, thank you, thank you, thank you sir. ಅಣ್ಣ ಪ್ಲೀಸ್ my humble request, Lapangaraj ಅವರು. ಲಪಂಗರಾಜ ಆ ನೀವು ಗಣ ತಿಂಡವಪ್ಪ. ಹಾ, ಮಾಡಿ ಸರ್, ಲಪಂಗರಾಜ ಅವರು.
ಆಕ್ಚುಲಿ ಮಮ್ಮ ನಾ ಏನ್ ಹೇಳ್ಬೇಕಂದ್ರೆ ಇಲ್ಲಿ ಸರ್ ಕಾಕೋರೆ
ಹೌದಾ? ಬರ್ಲಿ ಜೋರದ ಚಪ್ಪಾಳೆ ಮುತ್ತು ಹಾಳ್ಯಾಳ್ ಅವ್ರಿಗೆ.
Thank you.
ದಯವಿಟ್ಟು ಏ, ಬರ್ರಿ ಅಣ್ಣ, ಇನ್ನೊಂದು ಐತಿ ನಮ್ದು. ಯಾ ಇನ್ನೂ ಎರಡು ಅದಾವ, ಮಾಕಿ ಮಾಡಬೇಕವನ್ನ ಬಿಡೋದಿಲ್ಲ. ಆ, ನೋಡ್ರಿ, ಉತ್ತರ ಕರ್ನಾಟಕದೊಳಗ ಸ್ಪೆಷಲ್ ಆಗಿ ಜಾನಪದ ಹಾಡು ಹಾಡ್ಕೋತ ಜಾನಪದ ಕಲಾವಿದರ ಜೊತೆಗೆ ಜಾನಪದ ಮಿಮಿಕ್ರಿ ಮಾಡುವಂತ ನಮ್ಮ ಮುತ್ತು ಹಾಳ್ಯಾಳ್ ಅವ್ರಿಗೆ ಬರ್ಲಿ ಜೋರದ ಚಪ್ಪಾಳೆ. Very talented. ಯಾಕಪ್ಪ ಈ ಮಾತಾಡಕತ್ತೀನಪ್ಪ ಅಂತಂದ್ರೆ, ಧ್ವನಿ ಅನುಕರಣೆ ಮಾಡಕ್ಕೆ ಯಾವ ಗುರುನೂ ಇಲ್ಲ, ಯಾವ ಗುರು ಕಲಿಸ್ಕೊಡೋದಿಲ್ಲ. ಹಾಡು ಹಾಡಕ್ಕೆ ಕಲಿಸ್ಕೊಡ್ಬೋದು, ಕಾಮಿಡಿ ಮಾಡಕ್ಕೆ ಕಲಿಸ್ಕೊಡ್ಬೋದು, ಎಲ್ಲವೂ ಕಲಿಸ್ಕೊಡ್ಬೋದು. ಧ್ವನಿ ಅನುಕರಣೆ ಮಾಡೋ ಕಲಾವಿದರು ಕಲಿಸ್ಕೊಡುವಂಥ ಗುರು ಎಲ್ಲಿಯೂ ಇಲ್ಲ. ಆದ್ರೆ ಅವರ ಸ್ವ ಇಚ್ಛೆಯಿಂದ ಬಂದಿರತಕ್ಕಂಥದ್ದು ಧ್ವನಿ ಅನುಕರಣೆ. ಈಗ ಮಾಳು ನಿಪನಾಳ್ ಅವರು ಬರ್ಬೇಕು ಸರ, ಬೀಳ್ಬೇಕು ಸರ.
ತುಂಬ ಆತ್ಮೀಯರು ನಮ್ಮ ಬಾಳು ನಿಪನಾಳ ಮಾವನವರ ಧ್ವನಿ. ಯಾರು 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 ಬಂದ್ರಿ ಇಲ್ಲಿ? ಅಲ್ಲಿ ಕಾರ್ಯಕ್ರಮ ಕಾರ್ಯಕ್ರಮ ಬರೋ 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 ಟೈಮ್ ಆ ಬಾಯಿನಿಂದ ನೂರ ನೂರ ಎಂಟು ಟೆನ್ಷನ್ ಇರ್ತಾನ ಮಗ. ಓಕೆ, thanks ರೀ.
ಓಕೆ ಸರ್, ಬಾಳು ಬೆಳಗುಂದಿ ಮಾಡಿಲ್ಲ ಸರ್. ಬಾಳು ಬೆಳಗುಂದವ್ರು ಹೆಂಗ್ ಬಿಡ್ರಿ ಸರ್, ಎಲ್ಲರೂ ಮಾಡ್ರಿ. ಮತ್ತೆ ಜಾನಪದ ಕಲಾವಿದರೊಳಗೆ ಬಾಳು ಬೆಳಗುಂದವ್ರು ಮಾಡ್ರಿ ಸರ್ ಪ್ಲೀಸ್. ಬಾಳು ಬೆಳಗುಂದಿ ಬೇಕು ಬರ್ರಿ, ಜೋರದ ಚಪ್ಪಾಳೆ. ಹಾ ಹ್ಞೂ, ಬಾಂಬಾಡ್ ಬಸಣ್ಣ ಏನು ಅವ್ರ ಅಪ್ಪ ಎಲ್ಲರೂ ಮಾಡ್ತೀನಿ ಬಾ. ಏ ಪಾಪ ಹಾಡ ಕರ್ಸಿದವ್ ನಾನು.
ಅಣ್ಣಾಜಿ ಆಗಲೇ ಕೇಳ್ಕೊಂಡ್ರಣ, ನೀ ಹಾಕಿ ರುಬ್ಬಿ ಬಿಟ್ಟೆನ ಇಲ್ಲಿ.
ಏ ಇಲ್ಲ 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 ಇಲ್ಲ.
ಮಾಮ ನಾನು ರುಬ್ತಾನಿವ.
ಈಗ ಬಾಳು ಬೆಳಗುಂದಿ ಲಾಸ್ಟ್ ಧ್ವನಿ, ಲಾಸ್ಟ್. ಏ ಇಲ್ಲ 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 ಇಲ್ಲ, ಮಾಡಿ ಮಾಡಿ ಮಾಡ್ರಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಹೆಂಗಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ಎಲ್ಲರನ್ನೂ ಯಾವ ರೀತಿ ಬೆಳೆಸ್ತಾರೋ ಗೊತ್ತಿಲ್ಲ. ಅದೇ ರೀತಿ ಜೀ ಕನ್ನಡ ವಾಹಿನಿವರೆಗೂ ನಮ್ಮ ಬಾಳು ಬೆಳಗುಂದಿಯವರನ್ನ ಆ ಒಂದು ಮಟ್ಟಿಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಆ ಮಟ್ಟಿಗೆ ಹೋಗ್ಯಾರಂದ್ರೆ ಈ ಎಲ್ಲ ಉತ್ತರ ಕರ್ನಾಟಕದ ಜನತೆಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನಗಳನ್ನ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಎಲ್ಲರೂ ಬೆಂಗಳೂರ ನಟರನ್ನ ನೋಡ್ತಾ ಇದ್ರು, ಇನ್ನು ಮುಂದೊಂದಿನ ಈ ಉತ್ತರ ಕರ್ನಾಟಕದ ನಟರನ್ನ ನೋಡುವಂತ ಒಂದು ಸೌಭಾಗ್ಯ ಕಲ್ಪಿಸಿಕೊಟ್ಟಿದ್ದ ನಮ್ಮ ಉತ್ತರ ಕರ್ನಾಟಕ. Thank you, ಎಲ್ಲರಿಗೂ ಧನ್ಯವಾದಗಳು.
Thank you.
Balu ಅಣ್ಣಾಜಿ ಅವ್ರದ್ದು ಅಷ್ಟೊಂದು ನನಗೆ ಧ್ವನಿ ಬರಲ್ಲ ಅಣ್ಣಾಜಿ, ಯಾಕಂದ್ರೆ ಎಲ್ಲಾರ್ದು ಬರ್ತೈತೆ ಅಂತೇಳಿ ಮಾತಾಡೋಕ್ಕಾಗಲ್ಲ ಅಣ್ಣ, ಪ್ಲೀಸ್ ಅಣ್ಣ.
ಏ ಅಲ್ಟಿಮೇಟ್ ನಿಜವಾಗ್ಲೂ ಖುಷಿ ಆಯ್ತು. Thank you, thank you so much. ಭಾಳ ಖುಷಿ ಆಯ್ತು. ನಮ್ಮ ಮುತ್ತು ಹಾಳ್ಯಾಳ್ ಅವರು ಇಷ್ಟು ಚೆನ್ನಾಗಿ ಮಿಮಿಕ್ರಿ ಅನುಕರಣೆ ಮಾಡ್ತಾರೆ ಅಂತ ಗೊತ್ತಿದ್ದಿಲ್ಲ, ಭಾರಿ ಖುಷಿ ಆಯ್ತು. ಧನ್ಯವಾದಗಳು.